ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ, ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ. ಹೆಜ್ಜೆಲೆ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ.
ಬೈಬಾ,
ಅದೇ ಒಂದು ಈ ಕತ್ತಿಗೆ ಮೊದಲು ಅಪ್ಪಣೆ ಕೊಡುಗೌಡ್ರೆ.
ನನ್ನ ಸುವರ್ಣ ಮಂಟಪದಿಂದ ನನ್ನ ಕಲ್ಪವನ್ನು ನನ್ನ ಸುವರ್ಣ ಮಂಟಪದಿಂದ ಇಳಿದು ಬರ್ತಿದ್ದಾಳೆ. ಕಾರಣ ನೀನು ಇಲ್ಲಿ ಬರಲೇಬಾರ್ದು. ಹತ್ತಿರ ಮಾಡಿದಲ್ಲಿ ಕುಡಿದು ಕುಪ್ಪಳಿಸಿ ನಾನು ಕೂಗಿದಾಗ ಬರಲೇಬೇಕು. ಅರ್ಥವಾಯ್ತೆ ನಿನಗೆ?
ಅರ್ಥವಾಯ್ತು ಗೌಡ್ರೆ. ನಿಮ್ಮ ಪ್ರೇಮ ಕಾರ್ಯ ಮುಗಿದ ತಕ್ಷಣ ಮತ್ತೆ ರಕ್ತ ನೋಡಲು ನನಗೆ ಅಪ್ಪಣೆ ಮಾಡಿ. ಕ್ಷಣ ಕ್ಷಣ ಬರುತ್ತೇನೆ, ಬರುತ್ತೇನೆ.
ಬಾ ಕಲ್ಪನಾ ಬಾ. ಹವನ ಜೊತೆಯಿಂದ ಶಿವನ ತೊಡೆ ಮೇಲೆ ಇಳದಂತೆ ನನ್ನ ಸುವರ್ಣ ಮಂಟಪದಿಂದ ಬೇಗನೆ ಇಳಿದು ಬಾ. ಬಾವೇ ನನ್ನ ಚೆಲುವೆ.
ರಾಜ, ನಿಮ್ಮ ಕೈ ಚಳಕದ ಚೆಲುವೆ ಆಗಿರುವ ಈ ಕಲ್ಪನೆಯ ಕೈ ಹಿಡಿದು ನಿಮ್ಮ ಮನ ಬಂದಂತೆ ಈಡೇರಿಸಿಕೊಳ್ಳಕ್ಕೆ ಭಯವೇ? ಈ ಕಲ್ಪನೆಯ ಕಲ್ಪನೆಗೆ ಯಾಕೆ ತಡ? ಬೇಗ ನನ್ನನ್ನು ಅಪ್ಪಿ ಮನದಾಸೆ ಈಡೇರಿಸಿಕೊಳ್ಬಾರ್ದೆ ರಾಜ?
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ನನಗಾಗಿ ಆ ದೈವ ನಿನ್ನ ಪಡೆದ ನಲ್ಲನಲ್ಲಿ, ನನಗಾಗಿ ಆ ದೈವ ನಿನ್ನ ಪಡೆದ ನಲ್ಲನಲ್ಲಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. Love is a proposes, but God is divided. La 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 la, hey, la la la.
ಓಹೋ, ಪ್ರಯಾಣ ಪಕ್ಷಿಗಳ ಕೂಗು ಇಂಚರವಾಗಿ ಹೊರಚುಮ್ಮುತ್ತಿದೆಯಲ್ಲ. ಬಹುದಿನದಿಂದ ಆಸೆ ಇಟ್ಟಿಕೊಂಡಿರುವ ಈ ನರಹರಿಯ ಕನಸು ನನಸಾಗುವುದು ಯಾವಾಗ?
ಚಿತ್ತ ಚಾಂಚಲಾದ ಈ ಗೌಡನ ಮನ ತನುಸಲು ಲೀಲಾವೇಶದಲ್ಲಿ ತೇಲಿ ಹೋಗಲಿ. ನಿನ್ನ ವೇಷಭೂಷಣಕ್ಕೆ ಕಾತರ್ದು ಕಾದು ಬಂದಿದ್ದೇನೆ. ಬೇಗ ಒಳಗೆ ಹೋಗೋಣ ಬಾ.
ನಡೆ ರಾಜ, ಈ ನಿಮ್ಮ ಕಡೆಗಣ್ಣಿನ ಕುಡಿನೋಟ ನನ್ನನ್ನ ಕೈ ಮಾಡಿ ಕರಿತಾ ಇದೆ, ಬೇಗ ಬರಬಾರ್ದೆ?
ಇಲ್ಲ ಗೌಡ್ರೆ, ವಿದೇಶಿಗೆ ವಿನಿಮಯವಾಗುತ್ತಿದ್ದ ಡ್ರಗ್ಸ್ ಮಾಲೆಲ್ಲ ಪೊಲೀಸರ ಕೈವಶವಾಗಿದಂತೆ.
ಯಾರವನ ಹೊಸ ಇನ್ಸ್ಪೆಕ್ಟರ್ ಬೈರಾ, ಲೇ ಬೈರಾ,
ಅದೇನಂತ ಹೇಳಿ ಗೌಡ್ರೆ.
ನಿನ್ನೆ ರಾತ್ರಿ ಕಳಿಸಿದ ನಮ್ಮ ಡ್ರಗ್ಸ್ ಮಾಲ್ಗಳ ಲಾರಿಯನ್ನು ಯಾವನ ಹೊಸ ಇನ್ಸ್ಪೆಕ್ಟರ್ ಹಿಡಿದಿದ್ದಾನಂದ್ರೆ ನೀನು ಬೇಗ ನಿನ್ನ ಗ್ಯಾಂಗ್ ರೆಡಿ ಮಾಡಿಕೊಂಡು ಆ ಲಾರಿಯನ್ನು ಬಿಡಿಸಿಕೊಂಡು ಬಾ.
ಅದಕ್ಕಿಂತ ಮೊದಲು ಆ ಇನ್ಸ್ಪೆಕ್ಟರ್ ಯಾರಂತ ಹೋಮ್ ಮಿನಿಸ್ಟರ್ ಜೊತೆ ಫೋನ್ನಲ್ಲಿ ಮಾತಾಡಿ ಮುಂದಿನ ಕೆಲಸ ಏನ್ ಮಾಡಬೇಕು ಅದನ್ನು ನಾ ಹೇಳ್ತೇನೆ.
ಹಲೋ, ಹಾ, ನಾನು ಹೋಮ್ ಮಿನಿಸ್ಟರ್ ನೀವು? ನಾನು ಪ್ರಕಾಶ ಗೌಡ ಮಾತಾಡೋದು. ಓ, ಯಾವನ ಹೊಸ ಎಸ್ ಪಿ ಬಂದಿದ್ದಾನಂತಲ್ರಿ, ನಿನ್ನೆ ರಾತ್ರಿ ನಮ್ಮ ಡ್ರಗ್ಸ್ ಮಾಲ ಲಾರಿಗಳನ್ನು ಹಿಡಿದಿದ್ದಾನಂತೆ. ಅವನ್ನ ಹೇಳಿ ಬಿಡಿಸಿ ಕಳಿಸ್ತೀವಿ, ಸ್ವತಃ ನಾನೇ ಅಲ್ಲಿಗೆ ಬರ್ಬೇಕು. ಏನ್ರಿ ನಿಮ್ಮನ್ನ ಆಚೆ ಕಳಿಸಿದ್ದಕ್ಕ ಇದಕ್ಕನ್ರಿ? ಸರಿ ಸರಿ, ನಾನೇ ಸ್ವಂತ ಹೋಗಿ ಅಲ್ಲಿಗೆ ಆ ಕೆಲಸ ಮುಗಿಸ್ಕೊಂಡು ಬರ್ತೇನೆ. ಹಾ, ನರರಿ ಬೈರ, ಎತ್ತಲೇ ನಿನ್ನ ಕತ್ತಿಯನ್ನು. ಆ ಎಸ್ I ಈ ಭೂಮಿ ಮ್ಯಾಗ ಇರಲೇಬಾರ್ದು.
ಅದಕ್ಕೆ ಈ ಮೇಲೆ ಕತ್ತಿ ಸದಾ ಮೇಲೆತ್ತಿ ನಿಂತಿರ್ತದೆ ಗೌಡ್ರೆ. ಓ ಅವನಂತ ನಿಷ್ಠಾವಂತ ಕಾರ್ಯದರು ಅವನ ಲಾಕ್ ತೆಗೆಯದೆ ಬಿಡಲಾರೆ. ವೈರಿಗಳ ರಕ್ತಕ್ಕಾಗಿ ಹೊರಬಂದ ಈ ಬೈರನ ಕತ್ತಿಗೆ ರಕ್ತದ ರುಚಿ ತೋರಿಸಲೇಬೇಕು. ಬೇಗ ನಡೆಯರೆ ಹೋಗೋಣ, ಆ ಕಾಕಿ ಕತ್ತರಿಸಲು.
ಸಬ್ಬಾಸ್ ಬೇಡ ಸಬ್ಬ, ನನ್ನ ಬಲಗೈ ಬಂಟನಂದ್ರೆ ನೀನೇ ಕಾಣು. ನನ್ನ ನೂರೆಂಟ ವಿಚಾರ ತಲೆಗಂಟಿರುವಾಗ ಈ ಗೌಡನ ಕಂಟಕಕ್ಕೆ ಸೊಂಟ ಕಟ್ಟಿ ನಿಂತಿರುವಾಗ ಈ ಗೌಡನ ಹೆಸರು ಇನ್ನೂ ಪ್ರಕಾಶದೆತ್ತರ ಶೋಭಿಸುತ್ತದೆ. ಆ ನರವಿ, ನಾನು ಬೈಬನ ಜೊತೆ ಹೋಗಿ ಆ ಕಾಲ ಆ ಕೆಲಸವನ್ನು ಮುಗಿಸ್ಕೊಂಡೇ ಬರ್ತೀನಿ. ನೀನು ಕಲ್ಪನನ್ನು ಕರೆದುಕೊಂಡು ಈ ಫ್ಯಾಕ್ಟರಿಯನ್ನು ನೋಡಿಕೊಂಡು ಆ ಕಲ್ಪನನ್ನು ನನ್ನ ಬೆಡ್ರೂಮ್ಗೆ ತಂದು ಬಿಡು.
ಆಯ್ತು ಗೌಡ್ರಿ, ಒಟ್ಟಾರೆ ನಮ್ಮ ಕಾರ್ಯಗಳು ಸಫಲವಾಗಲಿ.
ಯಾಕೆ ನರಹರಿ ಮೌನವಾಗಿ ನಿಂತು ಬಿಟ್ಟಿಯಲ್ಲ? ಹೋಗೋದು ಬೇಡವೇ?
ಹಾ, ಏನಿಲ್ಲ ಮೇಡಮ್, ಸೂರ್ಯಪ್ರಕಾಶನನ್ನು ಒಮ್ಮೆಗೆ ನೋಡಿದ ತಕ್ಷಣ ಕಣ್ಣು ಮಂಜಾದಂತೆ, ನಾನು ನಿಮ್ಮನ್ನು ನೋಡಿದ ತಕ್ಷಣ ಕುರುಡನಾಗಿ ಬಿಟ್ಟೆ.
ಅಂದ್ರೆ
ನಿಮ್ಮನ್ನು ನೋಡ್ತಿದ್ದಂತೆ ನನಗೇನೂ ತಿಳಿಯದಾಗಿದೆ. ಯಾಕೆಂದರೆ ನೀವು ಮಾಗಿದ ಹಣ್ಣಾದರೂ ದರ್ಪದೆಯನ್ನು ಅದಕ್ಕೆ ಎದುರಿಕೊಂಡೆ.
ನರಹರಿ, ನಾನು ನಿಮ್ಮ ಬಾಸ್ನ ಪ್ರೇಯಸಿ ಅಂತ ಭಯವೇ? ನಾನು ನಿಮ್ಮ ಬಾಸ್ನ ಪಂಜರದ ಅರಗಿಣಿ ಇರಬಹುದು ನಿಜ, ಆದ್ರೆ ಈ ಕಲ್ಪನೆಯ ಕಲ್ಪನೆಯಲ್ಲಿ, ಈ ಕಲ್ಪನೆಯ ಪ್ರಕೃತಿಯಲ್ಲಿ ಸುಖಕ್ಕೋಸ್ಕರ ಯಾರು ಬಂದು ಬೇಕಾದ್ರೂ ಸುಖವನ್ನು ಅನುಭವಿಸಿ ಹೋಗ್ಬೋದು.
ಕಲ್ಪನಾ, ಅಂತೂ ನನ್ನ ಕಪಟ ನಾಟಕ ಸಂಪೂರ್ಣಗೊಳ್ಳುವುದರಲ್ಲಿ ಸಂದೇಹವೇ ಇಲ್ಲ. ರೋಗಿ ಬಯಸಿದ್ದು ಅದೇ, ಡಾಕ್ಟರ್ ಹೇಳಿದ್ದು ಅದೇ ಎಂಬಂತೆ ಈ ಕಾಮಾತಾರುಗಳಿಗೆ ನನ್ನ ಸುಖವೇ ಸುಖ ನಿರ್ದೇ.
ಯಾಕೆ ನರಹರಿ ಮತ್ತೆ ಮೌನವಾಗಿ ನಿಂತು ಬಿಟ್ಟಿಯಲ್ಲ?
ಆ ಗರ್ಭ ಶ್ರೀಮಂತರ ಮನ ಬಯಸಿ ಬಂದ ನೀವು ಈ ರೀತಿ ನನಗೆ ಯಾಕೋ ಸರಿ ಕಾಣಿಸ್ತಾ ಇಲ್ಲ ಮೇಡಮ್.
ಹೌದು ನರಹರಿ, ಏನು ಮಾಡಲಿ ನಾನು? ನನ್ನ ಮನಸ್ಸಿಗೆ ತೃಪ್ತಿ ಅನ್ನೋದು ಬೇಕೇ ಬೇಕಲ್ಲ. ಎಲ್ಲಿದೆ ನನ್ನ ಮನಸ್ಸಿಗೆ ಶಾಂತಿ? ಎಲ್ಲಿದೆ ನನ್ನ ಮನಸ್ಸಿಗೆ ಸುಖ? ಎಲ್ಲಿದೆ ನನ್ನ ಮನಸ್ಸಿಗೆ ಸಂತೋಷ? ನನಗೆ ಎಲ್ಲಿ ಸುಖ, ಶಾಂತಿ, ಸಂತೋಷ ಸಿಗುತ್ತೋ ಅಲ್ಲೇ ನನ್ನ ಮನಸ್ಸಿಗೆ ತೃಪ್ತಿ, ಅಲ್ಲೇ ನನ್ನ ಮನಸ್ಸಿಗೆ ಸ್ವರ್ಗ.
ಕಲ್ಪನಾ, ಇಚ್ಛಿಸಿದ ಹೆಣ್ಣಿನ ಮನಸ್ಸನ್ನು ತುಚ್ಚೀಕರಿಸಿ ಕೊಚ್ಚಿ ಹಾಕೊಂಡು ಒಚ್ಚನಲ್ಲ ಈ ನರಹರಿ.
ನಿನ್ನ ಇಚ್ಛಾನುಸಾರವಾಗಿ ಮುಚ್ಚುಮರೆಯಲ್ಲಿ ಸುಖ ಕೊಡುವ ಕಾಮರಾಜ ಇವನು. ಬಾ, ಮೈ ಬಿಸಿಯಾಗಿ ತೃಷೆ ಪಡಿಸುವುದರಿಂದ ಮಂಚುದ ಮಂಜುಳದಾದಿಂದ ಹೊರ ಸೋಸಿ ಬರೆಯುವಂತೆ ಹಾಡೊಂದು ಬಾಳಗೀತೆಯನ್ನು.
ಬಾರಾಜ, ಕಲ್ಲಾದ ಈ ನನ್ನ ಮನಸ್ಸನ್ನ ಮೃದುವಾಗಿಸಿ ಈ ಕಲ್ಪನೆಯನ್ನ ಕೆತ್ತಿಸಿ ಶಿಲಾ ಬಾಲಕಿಯನ್ನಾಗಿ ಮಾಡು. ಬಾರಾಜ, ನನ್ನೊಂದಿಗೆ ಹಾಡಲು.
ಚುಮು ಚುಮು ಚಳಿಯಲಿ ರವಿಯ ರಶ್ಮಿಯಲಿ, ಚುಮು ಚುಮು ಚಳಿಯಲಿ ರವಿಯ ರಶ್ಮಿಯಲಿ, ಮಿರ ಮಿರ ಮಿಂಚುವೆ ನಿರತಿಯ ರೂಪವೇ, ಮಿರ ಮಿರ ಮಿಂಚುವೆ ನಿರತಿಯ ರೂಪವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ವೇಗ ಹೆಚ್ಚಾಗಿ ಹರಿವ ಹರಿವ ಈ ಹಗರ ತೊರೆವೆ ತೊರೆವೆ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ. ಹೆಜ್ಜೆಯು ನನ್ನ ಜೀವನ ಸವಿಯ ರಸಮಯ ಗಳಿಗೆಯಲ್ಲಿ.
ಬಾ ಕಲ್ಪನಾ, ಹೆಣ್ಣಿನ ಸುಖವಿಲ್ಲದೆ ಹಣಕ್ಕೆ ಬೈತರದ ಆ ಗೌಡನಿಂದ ಆಗದ ಸುಖ ಸಿಗದ ಸುಖ ನಾ ಕೊಡ್ತೀನಿ, ಬಾ ನಡೆ ಒಳಗೆ.
ಬನ್ನಿ ಹಾಗಾದ್ರೆ.
ಈ ನರಹರಿಗೆ ಹುಲಿ ತರ ಇರೋದು ಗೊತ್ತು, ಸಿಂಹ ತರ ಮೆರೆದು ಗೊತ್ತು. ನನ್ನ ಕೆನಕಲು ಬಂದವರಿಗೆ ಅವರ ಹೊಟ್ಟೆಯನ್ನು ಹರಿದು ಚಿರಿತದ ರಕ್ತ ಹೊಡೆಯುವುದು ಗೊತ್ತು. ಹೇ ಹೇ.
ಶಶಿ ಗಂಗೂರ್ ಅವರು ಅವರು ವೇದಿಕೆ ಮೇಲೆ ಬರಬೇಕು. ಈ ಎಲ್ಲ ಮಹನೀಯರಿಗೆ ನಮ್ಮೂರಿನ ಹನುಮಂತ ಪೂಜಾರಿ ಅವರು ಆ ಎಲ್ಲ ಮಹನೀಯರಿಗೆ ಸನ್ಮಾನ ಕಾರ್ಯಕ್ರಮ ನೆರವೇರಿಸಬೇಕಂತ ಮೇಲೆ ವಿನಂತಿ. ಸ್ತ್ರೀ ಪಾತ್ರಧಾರಿಗಳು ಜಗದೀಶ್ ಮುಖ್ಯ ವಿಡಿಯೋಗ್ರಾಫರ್ ಅವರಿಗೆ, ತಿರುಪತಿ ವಜ್ರಬಂಡಿ ಅವರಿಗೆ, ಶಶಿ ಗಂಗೂರ್ ಅವರಿಗೆ, ಶಿವಯ್ಯ ಹಿರೇಮಠರವರಿಗೆ, ಶಿವಾನಂದ ಹಿರೇಮಠರವರಿಗೆ ಮಲ್ಲಯ್ಯ ಹಿರೇಮಠರವರು ತುಂಬಾ ಯಾರು ಮಾಡ್ತಾರೆ. ಆ ಯುವಕ ಬಂದು ಸ್ವೀಕಾರ ಮಾಡಬೇಕು. ಮಲ್ಲಯ್ಯ ಇಟ್ಟಿಗೆ ಅವರು ಕೊಟ್ಟಿರ್ತಾರೆ. ದಯಾನಂದ್ ಪಾತ್ರಧಾರಿ
ಮಲ್ಲಯ್ಯ ಇಟ್ಟಿಗೆ ದಯಾನಂದ ಪಾತ್ರದವರಿಗೆ ತುಂಬಾ ಆಯಾರಿ ಮಾಡ್ತಾರೆ ಅವರೇ.
ನಮ್ಮ ಮಾಮನಾದ ಮಲ್ಲಯ್ಯ ಹಿರೇಮಠ ಇಟ್ಟಿಗೆ ಅವರು ನನಗೆ ತುಂಬಾ ಆಯಾರ ಮಾಡಿದರು, ಧನ್ಯವಾದಗಳು.
ಸಮರ್ಥ ಹುಗ್ಗಿ ಅವರಿಗೆ ಶ್ರೀಶೈಲ ಸೋಮಣ್ಣವರು ಸಾಕಿನ ತೂಡಿಗೆ ಅವರಿಗೆ ಎರಡ್ನೂರ ಒಂದು ರೂಪಾಯಿಯನ್ನು ಕೊಟ್ಟಿರ್ತಾರೆ. ಸಮರ್ಥ ಹುಗ್ಗಿ ಅವರು ಸ್ವೀಕಾರ ಮಾಡಬೇಕು.
ಶ್ರೀಶೈಲ್ ಸೋಮಣ್ಣ ಅವರಿಗೆ ಧನ್ಯವಾದಗಳು.
ಬಾಳಪ್ಪ ಬಾಳಪ್ಪ ಶಾಂತಪ್ಪ ಬಾಳಪ್ಪ ಶಾಂತಪ್ಪನವರಿಗೆ ಅರ್ಧ ತೊಲಿ ಬೆಳ್ಳಿ ಚೈನ ಹಾಗೂ ತುಂಬಾ ಏರಿಯನ್ನು ದ್ಯಾಮಣ್ಣ ಮನ್ಯಾಳ ಸಾಕಿನ ಹುಲ್ಮೆಂಚವರು ಮಾಡಿರ್ತಾರೆ. ಅದೇ ರೀತಿಯಾಗಿ ಅರ್ಧ ತೊಲಿ ಬಂಗಾರವನ್ನು ಮುತ್ತಪ್ಪ ಕೆಸಾಪರು ಹಾಗೂ ತುಂಬಾ ಏರಿಯನ್ನು ಮಾಡ್ತಾರೆ ಬಾಳಪ್ಪ ಶಾಂತಪ್ಪನವರವರಿಗೆ. ಅದೇ ರೀತಿಯಾಗಿ ಶರಣಪ್ಪ ಗಡೇದವರಿಗೆ ಒಂದು ರೂಪಾಯಿಯನ್ನು ಅಶೋಕ್ ಜಗ ಜಡ್ಕೆ ಅವರು ಕೊಟ್ಟಿರ್ತಾರೆ.
ಬಸವರಾಜ್ ಕೊಂಗಲ್ ಅವರು ನನ್ನ ನೂರು ರೂಪಾಯಿ ಕೊಟ್ರ, ಅವ್ರಿಗೆ ಧನ್ಯವಾದಗಳು.
ಕೆಂಚಪ್ಪ ಮಾವ ಬಿ ಲಕ್ಕಣ್ಣವರು ನಮ್ಮ ಕಲೆಯನ್ನು ಕೊಂಡು ಎರಡುನೂರು ರೂಪಾಯಿ ಕೊಟ್ಟಿದ್ದಾರೆ, ತುಂಬ ಧನ್ಯವಾದಗಳು. ಶರಣ್ ಬಸಪ್ಪ ಕುಷ್ಟಗಿ ಒಂದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಒಂದು ಸಾವಿರ Basavaraj Patil P D O sir ಅವರು ಕೊಟ್ಟಿದ್ದಾರೆ. ಯಲ್ಲಪ್ಪ ಹರಿಶಂಕರ್ ಅವರು ಒಂದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ, ಅವರು ತುಂಬ ಧನ್ಯವಾದಗಳು. ಸಾಕಿನ್ ಬೀಳ್ಗಿ ನಮ್ಮ ಕಾಕನಾದವರು ಅಂತ ಅವರು ಐನೂರು ಒಂದು ರೂಪಾಯಿ ಕೊಟ್ಟಿದ್ದಾರೆ, ಅವರು ತುಂಬ ಧನ್ಯವಾದಗಳು. ಸಂಗಪ್ಪ ಪಾ ಪಾಟೀಲ್ ಸಾಕಿನ್ ನಿಡಗುಂದಿ ನಮ್ಮ ಮುತ್ಯಾರದಂತ ಅವರು ಐನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ, ಅವರು ತುಂಬ ಧನ್ಯವಾದಗಳು. ರಂಗಪ್ಪ ಕೆಂಚಪ್ಪ ಪಾಟೀಲ್ ಸಾಕಿನ್ ನಿಡಗುಂದಿ ಅವರು ನನಗೆ ಐನೂರ ಒಂದು ರೂಪಾಯಿ, ಅವರು ತುಂಬ ಧನ್ಯವಾದಗಳು. ನಮ್ಮ ಆಹಾರದಂಥ ಬಂಗಾರ ಜೊತೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಬಸಪ್ಪ ತೇಜಿ ಅವರು, ಅವರಿಗೆ ತುಂಬ.
ಉದಯವಾಯಿತು ಏಳು ಸ್ವಾಮಿ ದಯೆ ತೋರು, ಪುಷ್ಪಗಳು ಪರಿಮಳವ ಸೂಸುತ್ತಿವೆ, ತುಂಬಿಗಳು ರಸದುಂಬಿ ಹಾಡುತ್ತಿವೆ ಕೇಳು.
ಶ್ರೀ ಮಾರುತೇಶ್ವರ ನಾಟ್ಯ ಸಂಘಕ್ಕೆ, ಶ್ರೀ ಮಾರುತೇಶ್ವರ ನಾಟ್ಯ ಸಂಘಕ್ಕೆ ಒಂದೇ ಒಂದೇ ಜೈ ಹಿಂದ್.